ರಾಜ್ಯದಲ್ಲಿ ShaktiYojana ಆರಂಭವಾದ ಮೇಲೆ ಸರ್ಕಾರಿ ಬಸ್ಗಳಲ್ಲಿ ಜನರು ಸಂಚಾರ ಮಾಡುವುದೇ ಕಷ್ಟವಾಗಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಅಂತಹದ್ದರಲ್ಲಿ ಈಗ KSRTC ಹೊಸ luggage ನಿಯಮ ಬಿಡುಗಡೆ ಮಾಡಿದ್ದು, ಟೈರ್, ಟ್ಯೂಬ್, ಖಾಲಿ ಕಂಟೈನರ್, ಸಾಕು ಪ್ರಾಣಿ ಪಕ್ಷಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಸಾಗಿಸಲು ಅನುಮತಿ ನೀಡಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ನೂತನ luggage rules ಬಿಡುಗಡೆ ಮಾಡಿದ್ದು, ಇದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನಿಯಮದ ಪ್ರಕಾರ KSRTC ಬಸ್ನಲ್ಲಿ ಮೂವತ್ತು ಕೆಜಿವರೆಗೂ ಪ್ರಯಾಣಿಕರು ಉಚಿತವಾಗಿ luggage ತೆಗೆದುಕೊಂಡು ಹೋಗಬಹುದಾಗಿದೆ. ಮೂವತ್ತು ಕೆಜಿ ಮೇಲೆ luggage ಇದ್ದರೆ ಹಣ ಪಾವತಿಸಬೇಕಾಗಿದೆ. ನಲವತ್ತು ಕೆಜಿ ತೂಕ ಇರುವ ವಾಷಿಂಗ್ ಮಿಷಿನ್, ಫ್ರಿಡ್ಜ್, ಇಪ್ಪತ್ತೈದು ಕೆಜಿ ತೂಕದ ಖಾಲಿ ಕಂಟೈನರ್ ಬಸ್ನಲ್ಲಿ ಸಾಗಿಸಲು ಅವಕಾಶ ಮಾಡಿಕೊಡಲಾಗಿದೆ. KSRTC ಹೊಸ ನಿಯಮದ ಪ್ರಕಾರ ಕಬ್ಬಿಣದ ಪೈಪ್, ಮೋಟಾರ್ಗಳನ್ನು ಸಾಗಿಸಬಹುದು ಎನ್ನಲಾಗಿದೆ. ಮೊಲ, ನಾಯಿ, ಮರಿ, ಬೆಕ್ಕು, ಪಕ್ಷಿಗಳನ್ನು ಸಾಗಿಸಬಹುದು. ನಾಯಿಯನ್ನು ಚೈನ್ನಲ್ಲಿ ಬಿಗಿದು ಕಾಳಜಿಯೊಂದಿಗೆ ನೋಡಿಕೊಂಡು ಬಸ್ನಲ್ಲಿ ಸಾಗಿಸಬಹುದು ಎಂದು ಹೇಳಿದೆ. ಈ ನಿಯಮಕ್ಕೆ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಬಸ್ನಲ್ಲಿ ಸಣ್ಣ ಪುಟ್ಟ ಮಕ್ಕಳು ಪ್ರಯಾಣ ಮಾಡುತ್ತಾರೆ. ಈ ವೇಳೆ ಏನಾದರೂ ತಿನ್ನುವ ವೇಳೆ ಮಕ್ಕಳಿಗೆ ನಾಯಿ ಬಾಯಿ ಹಾಕಿದರೆ ಏನ್ ಕತೆ, ಈ ನಿಯಮ ಸರಿಯಿಲ್ಲ ಎಂದು ಕೆಲ ಮಂದಿ ಪ್ರಯಾಣಿಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವಯಸ್ಕರು ಮೂವತ್ತು ಕೆಜಿ, ಮಕ್ಕಳು ಹದಿನೈದು ಕೆಜಿ ತೂಕದ ಲಗೇಜನ್ನು ಬಸ್ನಲ್ಲಿ ಕೊಂಡೊಯ್ಯಬಹುದು. ನಾಲ್ಕೈದು ಜನರು ಒಟ್ಟಾಗಿ ಪ್ರಯಾಣಿಸಿದರೂ ಮೂವತ್ತು ಕೆಜಿ luggage ಮಾತ್ರ ಉಚಿತ ಎನ್ನಲಾಗಿದೆ. KSRTC ಹೊಸ luggage ನಿಯಮದಲ್ಲಿ ಏನಿದೆ ಅಂತ ನೋಡೋದಾದರೆ, ಮೂವತ್ತು ಕೆಜಿವರೆಗೆ luggage ಕೊಂಡೊಯ್ಯಲು ಉಚಿತ ಅವಕಾಶ, ಅದಕ್ಕಿಂತ ಹೆಚ್ಚಿನ ಲಗೇಜ್ಗೆ ದರ ನಿಗದಿ. ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಕೊಂಡೊಯ್ಯಲು ಅವಕಾಶ. ಟ್ರಕ್ ಟೈರ್ಗಳನ್ನು ಬಸ್ನಲ್ಲಿ ತೆಗೆದುಕೊಂಡು ಹೋಗ್ಬೋದು. ಅಲ್ಯೂಮಿನಿಯಂ ಪೈಪ್, ಪಾತ್ರೆ ಕೊಂಡೊಯ್ಯಲು ಅವಕಾಶ. ಕಬ್ಬಿಣದ ಪೈಪ್ಗಳನ್ನು ಬಸ್ನಲ್ಲಿ ಸಾಗಿಸಬಹುದು. ಬೆಕ್ಕು, ನಾಯಿ, ಮೊಲಗಳನ್ನು ಬಸ್ನಲ್ಲಿ ಕರೆದುಕೊಂಡು ಹೋಗ್ಬೋದು. ಸಾರ್ವಜನಿಕರು ಕೂಡಲೇ ಹೊಸ luggage ನಿಯಮವನ್ನು ವಾಪಸ್ ಪಡೆಯಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೊಸ ನಿಯಮದಿಂದ ಬಸ್ನಲ್ಲಿ ಪ್ರಯಾಣ ಮಾಡಲು ಸಮಸ್ಯೆ ಆಗಲಿದೆ ಎಂದು ಪ್ರಯಾಣಿಕರು ಹೇಳುತ್ತಿದ್ದಾರೆ.